ನಮಸ್ತೆ. ಇವತ್ತು ನಾವು mangaravalli ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಇದನ್ನು ಅಸ್ಥಿ ಶಂಖಲ ಅಂತಲೂ ಕರೀತಾರೆ, ಮತ್ತು ಕನ್ನಡದಲ್ಲಿ ಸಂದುಬಳ್ಳಿ ಅಂತಲೂ ಕರೀತಾರೆ. ಇದರದ್ದು ಉಪಯೋಗಗಳು ಮತ್ತು ಇದನ್ನು ಹೇಗೆ ಯೂಸ್ ಮಾಡೋದು ಮತ್ತು ಇದು ಎಲ್ಲಿ ಹೆಚ್ಚಾಗಿ ಬೆಳೆಯುತ್ತೆ ಅಂತ ನಾವೀಗ ತಿಳ್ಕೊಂಡು ಬರೋಣ. ಸೊ ಇವಾಗ ಏನು ನಾನು ತೋರಿಸ್ತಾ ಇದ್ದೀನಿ, ಇದೇ mangaravalli. ಇದು ಹೆಚ್ಚಾಗಿ ಕಲ್ಲು ಇರೋ ಪ್ರದೇಶದಲ್ಲಿ, ಅಂದರೆ ಕಡಿಮೆ ಮಳೆ ಬೀಳೋ ಪ್ರದೇಶದಲ್ಲಿ ಬೆಳೆಯುತ್ತೆ. ಸೊ ನಮ್ಮ ಕರ್ನಾಟಕದಲ್ಲೂ ಕೂಡ ಇದು ಎಲ್ಲ ಕಡೆ ಸಿಗುತ್ತೆ. ಎಲ್ಲಿ ಕಲ್ಲುಗಳು ಜಾಸ್ತಿ, ಗುಡ್ಡಗಳ ಪ್ರದೇಶ, ಆ ಥರ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೀತದೆ. ಇದ್ರದ್ದು ಉಪಯೋಗ ಅಂದರೆ ನೀವು ಇದನ್ನು ಚರ್ಮ ರೋಗದಲ್ಲಿ, ಮೂಲವ್ಯಾಧಿಗೆ, ಜೀರ್ಣಕ್ರಿಯೆ ಇಲ್ಲದಿದ್ದವರು, ಕೀಲು ನೋವು ಅಥವಾ ಮೂಳೆ ಮುರಿತ ಮತ್ತು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಕೂಡ ಉಪಯೋಗಿಸ್ಕೋಬೋದು. ಇಲ್ಲಿ ನನಗೆ ಗೊತ್ತಿರೋ ಒಂದು 4 ಇನ್ಫಾರ್ಮೇಷನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಇದನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ಕೂಡ ಇದರ ಪ್ರಯೋಜನಗಳನ್ನು ಪಡ್ಕೊಂಡು ಈ ಬಳ್ಳಿಯ ಉಪಯೋಗಗಳನ್ನು ಅವರು ಕೂಡ ತಿಳ್ಕೊಳ್ಳಿ. ಮತ್ತು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಮೊದಲಿಗೆ ತುಂಬ ಜನಕ್ಕೆ ಮೂಳೆ ಮುರಿತ ಅಥವಾ ಮೂಳೆ ಗಾಯ ಆಗಿರುತ್ತೆ, ಅಥವಾ ಮಂಡಿ ನೋವು, ಸಂದು ನೋವು, ಕೀಲು ನೋವು ಅಂತ ತುಂಬ ಜನ ಬಳಲ್ತಾ ಇರ್ತಾರೆ. ಸೊ ಅಂಥವರು ಇದ್ರ ಕಾಂಡ, ಎಲೆಗಳನ್ನೆಲ್ಲ ತಗೊಂಡ್ಬಿಟ್ಟು ಚೆನ್ನಾಗಿ ಚೆಚ್ಚಿ ಪಟ್ಟಿ ಮಾಡ್ಕೊಳ್ಳೋದ್ರಿಂದ ಕೀಲು ನೋವು ಹೊರಟೋಗುತ್ತೆ. ಸಣ್ಣ ಪುಟ್ಟ ಮೂಳೆ ಮುರಿತ ಇದ್ದರೆ ಹೋಗ್ತದೆ. ಆಮೇಲೆ ಮಂಡಿ ನೋವಿಗೆ ಇದನ್ನು ಲೇಪಿಸ್ಕೊಳ್ಳೋದ್ರಿಂದ ಮಂಡಿ ನೋವು ವಾಸಿಯಾಗುತ್ತೆ. ಸೊ ನಾವು ಚಿಕ್ಕವರಿದ್ದಾಗ ಇದನ್ನು ಮೂಳೆ ಮುರಿದಿದ್ರೆ ಈ ಚಿಕ್ಕ ಪುಟ್ಟ ಕರುಗಳು ಅಥವಾ ಮರಿಗಳು, ಆಡಿನ ಮರಿಗಳು, ಅವಕ್ಕೆ ತಂದುಬಿಟ್ಟು ಪಟ್ಟಿ ಹಾಕೋರು, ಅದು ಸರಿ ಹೋಗ್ತಿತ್ತು. ಸೊ ಇದನ್ನು ನೀವು ಕೂಡ ಮಾಡ್ಕೊಳ್ಬೋದು. ತುಂಬ ಮಂಡಿ ನೋವಿದ್ದರಂತೂ ಬೆಸ್ಟ್ ಮೆಡಿಸಿನ್ ಇದು. ಸೊ ಮತ್ತು ಅದರ ಜೊತೆಗೆ ನೀವು ಇಂಟೇಕ್ ಮಾಡೋದ್ರಿಂದ, ಅಂದರೆ ಇದನ್ನು ಸೇವಿಸೋದ್ರಿಂದ ಚಟ್ನಿ ಮಾಡಿಕೊಂಡು ನಿಮಗೆ ಬೇಗ ಗುಣವಾಗುತ್ತೆ ಮಂಡಿ ನೋವು ಆ ಥರ ಎಲ್ಲ ಏನಾದ್ರು ಇದ್ದರೆ. ಮತ್ತು ಇದೇನಂತಂದರೆ, ಇದು ನೀವು ಚಟ್ನಿ ಮಾಡ್ಕೊಳ್ಬೇಕು ಅಂದರೆ ಈ ಔಟರ್ ಲೇಯರ್ ಏನು ಗ್ರೀನ್ ಆಗಿದೆ ಅದನ್ನು ತೆಗಿಬೇಕು. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ಅದು ನೆವೆ ಆಗಿಬಿಡುತ್ತೆ. ನಾವು ಹಸ್ತದಲ್ಲಿ ಮುಟ್ಟಿದಾಗ ನೆವೆ ಇರಲ್ಲ, ಆಪೋಸಿಟ್ ಚರ್ಮಕ್ಕೆ ಏನಾದರೂ ಇದು ಸೋಕ್ಸಿದ್ರೆ ನಿಮಗೆ ತುಂಬ ನೆವೆ ಅನಿಸುತ್ತೆ. ಸೊ ಚಟ್ನಿ ಮಾಡಬೇಕಾದ್ರೆ ನೀವು ಪ್ರತಿಯೊಂದು ಏನು ಜಾಯಿಂಟ್ ಜಾಯಿಂಟ್ ಇದೆ ಅಲ್ಲಿಗೆ ಮುರಿದು ಅದರ ಹೊರಗಿನ ಗ್ರೀನ್ ಕಲರ್ ಏನಿದೆ ಔಟರ್ ಲೇಯರು ಅದನ್ನು ತೆಗೆದು ಅದನ್ನು ಫ್ರೈ ಮಾಡಿ ಅದಾದಮೇಲೆ ನೀವು ಅದನ್ನು ಮಾಮೂಲಿ ಚಟ್ನಿ ಮಾಡಿಕೊಂಡು ಚಪಾತಿ, ರೊಟ್ಟಿ, ದೋಸೆ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ನೀವು ಸೇವಿಸೋದ್ರಿಂದ ನಿಮಗೆ ಮಂಡಿ ನೋವು, ಕೀಲು ನೋವು ಈ ಥರ ಪ್ರಾಬ್ಲಮ್ಗಳೆಲ್ಲ ಹೊರಟೋಗುತ್ತೆ. ಮತ್ತು ಇದನ್ನು ಎಳ್ಳೆಣ್ಣೆಯಲ್ಲಿ ಹಾಕಿ ಬಿಸಿ ಮಾಡಿಕೊಂಡು ಅದನ್ನು ತಣ್ಣಗಾದ್ಮೇಲೆ ಎಲ್ಲಿ ನೋವಿದೆ ಅಲ್ಲಿಗೆ ಹಚ್ಕೊಳ್ಳೋದ್ರಿಂದ ನಿಮಗೆ ಕೀಲು ನೋವು, ಮಂಡಿ ನೋವು, ಮೊಳಕೈ ನೋವು ಈ ಥರ ಏನು ಪ್ರಾಬ್ಲಮ್ ಇರುತ್ತೆ ಅದೆಲ್ಲ ವಾಸಿಯಾಗುತ್ತೆ.
ಮತ್ತು ತುಂಬ ಜನಕ್ಕೆ ಚರ್ಮ ರೋಗ ಇರುತ್ತೆ, ಅಂಥವರು ಕೂಡ ಇದರ ರಸನ ಲೇಪಿಸ್ಕೊಳ್ಳೋದ್ರಿಂದ ಗುಣವಾಗುತ್ತೆ. ಮತ್ತು ಮೂಲವ್ಯಾಧಿ ಇದ್ದವರು ಇದನ್ನು ಜೇನುತುಪ್ಪದಲ್ಲಿ ಹುರಿದು ಅದನ್ನು ನೆಕ್ತಾ ಬರಬೇಕು. ಮತ್ತು ಎಲ್ಲಿ ಮೊಳಕೆ ಆಗಿರುತ್ತೆ ಅಲ್ಲಿಗೆ ಹಚ್ಚುತ್ತಾ ಬಂದಾಗ ಅದು ಗುಣವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಜೀರ್ಣಕ್ರಿಯೆಯಲ್ಲಿ ತುಂಬ ಜನಕ್ಕೆ ಹಸಿವೇ ಆಗಲ್ಲ, ಅಜೀರ್ಣತೆ ಇರುತ್ತೆ, ಮಲಬದ್ಧತೆ ಇರುತ್ತೆ. ಸೊ ಅಂಥವರು ಕೂಡ ಇದನ್ನ ಕಷಾಯ ಮಾಡಿಕೊಂಡು ಕುಡಿಬೋದು. ಅಂದರೆ ಇದು ಪೌಡರ್ ಸಿಗುತ್ತೆ, ಅದನ್ನು ನೀರಲ್ಲಿ ಹಾಕಿ ಕುದಿಸಿ ಕುಡಿಯೋದ್ರಿಂದ ನಿಮಗೆ ಆ ಜೀರ್ಣತೆ ಕಡಿಮೆ ಆಗಿಬಿಟ್ಟು ಹಸಿವು ಆಗೋಲ್ಲ ಅನ್ನೋರಿಗೆ ಹಸಿವಾಗುತ್ತೆ. ಮತ್ತು ಗಂಟಲು ನೋವಿರುತ್ತಲ್ಲ, ಅಂಥವರು ಕೂಡ ಇದನ್ನು ಒಂದು ವಾರಕ್ಕೊಂದು ಸತಿ ಅಥವಾ ವಾರಕ್ಕೆ ಎರಡು ಸತಿ ಚಟ್ನಿ ಮಾಡ್ಕೊಳ್ಳೋದ್ರಿಂದ ಗಂಟಲು ನೋವು ಹೋಗುತ್ತೆ. ತುಂಬ ಜನ ದಪ್ಪ ಇರ್ತಾರೆ, ಸೊ ಅಂಥವರು ಕೂಡ ಇದ್ರ ಕಷಾಯ ಸೇವಿಸೋದ್ರಿಂದ ಅವರಲ್ಲೂ ಕೂಡ ವೆಯ್ಟ್ ಲಾಸ್ ಆಗ್ತದೆ. ಸೊ ಇದಷ್ಟೇ ಅಲ್ಲ, ಇದ್ರದ್ದು ಬಳ್ಳಿದು ತುಂಬ ಪ್ರಯೋಜನಗಳಿದೆ. ಸೊ ಇದನ್ನು ನೀವು ಪಾಟಲ್ಲಿ ತಂದು ಕೂಡ ಹಾಕ್ಕೊಳ್ಬೋದು. ಇದಕ್ಕೇನು ನೀರಿನ ಅವಶ್ಯಕತೆ ಹೆಚ್ಚೇನಿರಲ್ಲ. ನೀವು ಒಂದು ಬಳ್ಳಿ ತಗೊಂಡು ಬಂದು ಹಾಕಿದರೆ ಸಾಕು, ತುಂಬ ಹಬ್ಬ ಬಿಡುತ್ತೆ. ನಿಮ್ಮ ಮನೆಗೆ ಒಂದು ಬಳ್ಳಿ ಆದರೆ ನೀವು ವಾರಕ್ಕೊಂದು ಸತಿ ಚಟ್ನಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಸೊ ನಾವು ಇದನ್ನು ಪಾಟಲ್ಲೇ ಬೆಳೆದಿರೋದು. ಮಂಡಿ ನೋವು ಅಂತ ನಾವು ತಗೊಂಡು ಬಂದು ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡು ತಿಂತಿರೋದ್ರಿಂದ ಮಂಡಿ ನೋವು ಹೊರಟೋಗಿದೆ. ಮತ್ತು ಆಯಿಲ್ ಕೂಡ ಮಾಡಿಕೊಂಡು ನಾವು ಇದನ್ನು ಹಚ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಮಂಡಿ ನೋವಿನ ಪ್ರಾಬ್ಲಮ್ ಇದ್ದವರಿಗೆ ಇದು ಬೆಸ್ಟ್ ಮೆಡಿಸಿನು, ಕೀಲು ನೋವಿದ್ದವ್ರಿಗೂ ಬೆಸ್ಟ್ ಮೆಡಿಸಿನು. ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಇನ್ಫಾರ್ಮೇಷನ್ ತಲುಪಲಿ, ಅವರು ಕೂಡ ಇದರದ್ದು ಪ್ರಯೋಜನಗಳನ್ನು ಪಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.